ಇವತ್ತು ಎಲ್ಲರೂ ಬೇಸರ ಪಡೋ ಸುದ್ದಿ. ಇವತ್ತು ನಾವು ದೇವ್ರ ಲೆಕ್ಕಕ್ಕೆ ನೋಡ್ತಿದ್ದಂಥ ಒಂದು ಹೋರಿ, ನನ್ನಂತ ಎಷ್ಟೋ ಜನರಿಗೆ ಒಂದು ಹೆಸರು ಕೊಟ್ಟ ಹೋರಿ. ಇವತ್ತು ನಾನು ಸಿರ್ಸಿಯಿಂದ ಇಲ್ಲಿ ಮಟ್ಟ ಬಂದು ಆ ಹೋರಿ ಅಭಿಮಾನ ಮಾಡ್ತಾ ಇದೀವಿ ಅಂದ್ರೆ ಇಷ್ಟು ಬೇಜಾರಾಗತೈತೆ. ನೀವೇ ಹೇಳ್ತೀರಿ?
ನಮಗೂ ಭಾಳ ನೋವಾಗೈತಿ, ದುಃಖ ಆಗೈತಿ. ಆದ್ರೆ ಜನಪುರ ಹೇಳ್ಕೊಂತಾರ, ನಮ್ಗೆ ಹೇಳ್ಕೊಂಡಷ್ಟಾರು ನೋವೈತಿ. ಆದ್ರೆ ಈಗ ನಾವು ಏನಾರ ಅದ್ರ ಬಗ್ಗೆ ಕಷ್ಟ ಕಟ ಮಾಡ್ಕೊಂಡು ಕುತ್ಕೊಂಡ್ರೆ ಅದನ್ನ ಚಂದಾಚಾರ ನೋಡೋಕ್ಕಾಗಲ್ಲ. ಇವತ್ತು ಅದು ಇದ್ದಾಗೂ ಮೆರೆದೈತಿ, ಅದು ಸತ್ತಾಗೂ ಅದನ್ನ ಮೆರೆಸ್ಬೇಕು ಅನ್ನೋದು ನಮ್ಮ ಆಸೆ ಇತ್ತು. ಅದ್ರ ಪೂರ
ಇವತ್ತು ಇಷ್ಟು ವಿಜೃಂಭಣೆಯಿಂದ ಅವನ್ನ ಒಂದು ಮನಿ ಮಗನ್ನ ನಮ್ಮ ಪಾಲಿಗೆ ಅವ ದೇವ್ರು, ಅವ್ರನ್ನ ನಾವು
ಹೌದೌದು. ಇವತ್ತು ನಮ್ಮ ಅಪ್ಪನ ಇದನ್ನ ಮಾಡಿಲ್ಲ, ಇವತ್ತು ನಾವು ಅದನ್ನ ಆ ಸ್ಥಾನದಲ್ಲಿ ನಿಂತ್ಕೊಂಡು ಅನ್ಕೊಳಕ ನಮ್ಮ ಮನೆ ದೇವರು.
ಅದನ್ನ ಅಷ್ಟು ಒಂದು ದೇವ್ರ ತೇರ್ ಒಯ್ದಂಗ ಒಯ್ಯಾಕತ್ತೀರಿ, ಮನಿ ದೇವ್ರ ತೇರ್ ಒಯ್ದಂಗ. ಬಾಳ ಅಂದ್ರ ಬಾಳ ದುಃಖನ ಆಗ್ತೈತಿ. ಅದೇ ರೀತಿ ಇಷ್ಟೊಂದು ವಿಜೃಂಭಣೆಯಿಂದ ಅವ್ನ್ ಹೊಂಟಾನಲ್ಲ ಅನ್ನೋ ಒಂದು ಒಂದು ಚೂರು ಖುಷಿ ಆದ್ರ ಅವ್ನ್ ಕಳ್ಕೊಂಡಿಲ್ಲ ಅನ್ನೋ ದುಃಖ ಬಾಳ ಆಗೈತಿ ನಮ್ಗೆಲ್ಲರಿಗೂ. ಇವತ್ತು ಇಷ್ಟ ದಿವಸ ಒಂದ್ ಹೆಸರಿತ್ತು, ಇವತ್ ಸ್ವರೂಪ ಅಂದ್ರ ರಾಕ್ ಸ್ಟಾರ್ ಅವು ಇವು ಎಲ್ಲ ಒಂದು ಅದರಿಂದ ಒಂದು ಪ್ರೀತಿ ಸಿಕ್ತು. ನಿಮ್ ಮನ್ಯಾಗೂ ಒಂದು ಪ್ರೀತಿ ಸಿಕ್ತು. ಮಕ್ಳ ತರ ಯಾರೇ ಅಭಿಮಾನಿ ಬಂದ್ರು ಮಕ್ಳ ತರ ನೋಡ್ಕೊಂತಾರ, ಅಷ್ಟು ಪ್ರೀತಿಯಿಂದ ನೋಡ್ಕೊಂತಿದ್ರು. ಇನ್ಮೇಲೆ ನಮ್ಗೆಲ್ಲ ಏನ್ ದಿಕ್ಕು, ನಮ್ಮಂತವ್ರಿಗೆಲ್ಲ ಏನ್ ದಿಕ್ಕು?
ಏನಿಲ್ಲ ಸರ್, ಈಗ ಅದ್ರದ್ದು ಒಂದು ಗುಡಿನ ಕಟ್ಟಿಸ್ಬಿಡ್ಬೇಕಂತ ಮಾಡಿದ್ವಿ ನಾವು ನಮ್ಮ ಶಿವಾರದೊಳಗೆ. ಅಭಿಮಾನಿಗಳು ಬರ್ತಾರ, ಅವ್ರಿಗೆ ನಿರಾಶೆ ಮಾಡಬಾರ್ದು ಅನ್ನೋದಕ್ಕೆ ಅದ್ರದ್ದೊಂದು ಮೂರ್ತಿ ಮಟ್ಟ ಕಟ್ಟಿಸಿ ಅದೊಂದು ಒಂದು ನಾಲ್ಕು ಮಂಟಪದ ಟೈಪ್ ಮಾಡಿ ಒಂದು ಗುಡಿನ ಮಾಡಿಬಿಡ್ಬೇಕಂತ ನಮ್ದೊಂದು ಮೂರ್ತಿನ ಹಿಡ್ಕೊಡ್ಬೇಕಂತ ಅಲ್ಲೇ ಜಾಸ್ತಿ ತೊಗೊಂಡೋಗಿ.
ಅದರ ಅಭಿಮಾನಿಗಳಿಗೆ ಏನಂತೀರಿ? ಈಗ ನನ್ನಂತ ಎಷ್ಟೋ ನೋವು ಕಂಡ್ಬಿಟ್ಟು ಈಗ ನಾವು ನಮಗೇನು ಉಳ್ದಿಲ್ಲ. ಯಾಕಂದ್ರೆ ಈಗ ಅವ್ನ್ ದೇವ್ರಿದ್ದ, ಈಗ ಅವನಿಲ್ಲ ಅಂದ್ರೆ ನಮ್ಗೆ ಏನೂ ಇಲ್ಲ ಅನ್ನೋ ಲೆಕ್ಕಕ್ಕೆ ಆಗೋದ್ವಿ. ಈಗ ನಮ್ಗೆ ಏನಂತ ಹೇಳಕ್ ಇಷ್ಟಪಡ್ತೀರಿ?
ಏನ್ ಮಾಡಿದ್ರಿ, ದೇವ್ರ ಕಸಗಂದ ಇಲ್ಲಿ ಮಠ ನಮಗೆ ಚಂದಾಗಿ ನಡೆಸ್ಕೊಟ್ಟಾನ, ಅದನ್ನ ಇಟ್ಟಾನ. ಅಭಿಮಾನಿಗಳು ಅದ್ರ ಮ್ಯಾಗ ಇಟ್ಟ ಅಭಿಮಾನ ಇಟ್ಟದಕ್ಕಾಗಿ ಇವತ್ತು ಇಲ್ಲಿ ಮಠ ನಮ್ಮ ಮನ್ಯಾಗ ಐತಿ. ಎಲ್ಲಾರು ಎಲ್ಲೆಲ್ಲೋ ಏನೇನೋ ಮಾಡ್ಯಾರ, ಅದನ್ನ ನಾನು ಮಾಡಿಲ್ಲ. ಅದನ್ನ ಚಂದಾಗಿ ಇಟ್ಕೊಂಡ್ ಅಭಿಮಾನಿಗಳಿಗೋಸ್ಕರ ಇಟ್ಕೊಂಡಿದ್ದೆ ನಾನು. ಹೊತ್ತು ರೊಕ್ಕಕ್ಕೆ ಪಕ್ಕಕ್ಕೆ ಇಟ್ಕೊಂಡಲ್ಲ. ಇವತ್ತು ಯಾವತ್ತೋ ರೊಕ್ಕ ಮಾಡಿಬಿಡ್ತಿದ್ದೆ ನಾನು, 70 ಲಕ್ಷ 15 ಲಕ್ಷ ಮಾಡಿಬಿಡ್ತಿದ್ದೆ. ಆ ರೊಕ್ಕಕ್ಕೆ ಆಸೆ ಮಾಡಿಲ್ಲ. ಇವತ್ತು ಅಭಿಮಾನಿಗಳ ಸಂಬಂಧ ನಾವು ಓರಿ ಇಟ್ಕೊಂಡಾನೆ. ಇವತ್ತು ಅಭಿಮಾನಿಗಳ ಸಲುವಾಗಿ ಓರಿ ಐತಿ. ಇವತ್ತು ಅದ್ರ ಸಂಬಂಧ ಅವ್ರ ಸಂಬಂಧ ಜೀವ ಬಿಟ್ಟೈತಿ.
ಹೇಳ್ಬೇಕಂದ್ರೆ ಇಷ್ಟು ಹೇಳ್ಬೇಕಂದ್ರೆ ಅದ್ ಅಷ್ಟು ನೋವು ಅಲ ಅಲ ಅನ್ನೋದಕ್ಕೆ ಎಂತವಂಗಾದ್ರೆ ಸಾಕಪ್ಪ ಅನ್ನೋ ಲೆಕ್ಕಕ್ಕೆ ಹೋಗಿತ್ತು. ಅಂತದ್ರೊಳಗ ದಿನ ಅದನ್ನ ಒಂದ್ ಸಣ್ಣ ಕೂಸ್ ಆರೈಕೆ ಮಾಡ್ದಂಗ ಅದಕ್ಕೆ ಬೆಡ್ ಹಾಕಿ ಅದಕ್ಕೆಲ್ಲ ಫುಡ್ ಟ್ರೀಟ್ಮೆಂಟ್ ಅದು ಇದು ಅಂತ ಅಷ್ಟೆಲ್ಲ ಖರ್ಚು ಮಾಡಿ ಒಟ್ಟು ಆ ಬಸವಣ್ಣನ ಬೀಳ್ಕೊಡುಗೆ ಮಾಡ್ಕೊಡಕತ್ತೀರಿ. ದೇವ್ರು ಅಂತ ಹೋರಿ ಇನ್ನು ನಾವು ಹುಡುಕ್ತೀವಿ, ಕೋಟಿ ಕೊಡ್ತೀವಿ ಅಂದ್ರೆ ಸಿಗಲ್ಲ. ಯಾಕಂದ್ರೆ ಅದು ಕೋಟಿಗೊಬ್ಬ ಅಂದ್ರೆ ಕೋಟಿಗೊಬ್ಬನ ಅದು. ಸೊ ಅದ್ರ ತಮ್ಮ ಆಗಿ ಈಗ ಒಂದು ಚಾಂಪಿಯನ್ ಅಂತ ಐತಿ. ಸೊ ಎಲ್ಲಾ ಅಭಿಮಾನಿಗಳು ಏನು ನಮ್ ದೇವರಿಗೆ ರಾಕ್ ಸ್ಟಾರಿಗೆ ಏನ್ ಪ್ರೀತಿ ತೋರಿಸ್ತಿದ್ರಿ, ಏನ್ ಅಭಿಮಾನ ತೋರಿಸ್ತಿದ್ರಿ, ಏನ್ ಅದು ಬಂದಾಗ ಹುಚ್ಚಿದ್ ಕುಣಿತಿದ್ರಿ, ಅದೇ ರೀತಿ ಇನ್ ಮ್ಯಾಗ ಅವಂತೂ ನಮ್ಗ್ ಸಿಗಲ್ಲ. ಅವನ ರೂಪದಾಗ ಅವನ್ ತಮ್ಮನ್ ಕಾಣೋಣ, ಅವನ್ ತಮ್ಮನೊಳಗ ಅವನ್ ರೂಪ ಕಂಡು ಇನ್ ಮುಂದೆ ಅದಕ್ಕೆ ಇದೇ ತರ ಸಪೋರ್ಟ್ ಮಾಡ್ಕೊಂಡು ಇವ್ರುಗಳನ್ನ ಇದೇ ತರ ಮಾಲೀಕರ ಜೊತೆ ಚೆನ್ನಾಗಿಟ್ಕೊಂತ ಹೋಗೋಣ. ಧನ್ಯವಾದ. ಸಿಗ.